ಪ್ರಶಾಂತ್ ಎಸ್ ನಾಗನೂರಿ ಪಬ್ಲಿಕ್ ನೆಟ್ವರ್ಕ್ ಟಿವಿ ಕರ್ನಾಟಕ ಗೋಡಗೇರಿ ಸಮರ್ಥ್ ಫೌಂಡೇಶನ್ ಗೋಡಗೇರಿ ಎನ್ಜಿಒ ವತಿಯಿಂದ ಸಮಾಜಮುಖಿ ಕೆಲಸಗಳು ಹೌದು ವೀಕ್ಷಕರೇ ಸಮರ್ಥ್ ಫೌಂಡೇಶನ್ ಎನ್ಜಿಒ ಸತತ ಮೂರು ವರ್ಷಗಳಿಂದ ಸಮಾಜಮುಖಿ ಕೆಲಸಗಳನ್ನು ಮಾಡುತ್ತಾ ಬಂದಿದೆ ಬುದ್ಧಿಮಾಂದ್ಯ ವೃದ್ಧಾಶ್ರಮ ಅನಾಥಾಶ್ರಮ ಹಾಗೂ ಬಡವರಿಗೆ ಅಂಗವಿಕಲರಿಗೆ ತಮ್ಮ ಸಂಸ್ಥೆಯಲ್ಲಿರುವ ಹೆಣ್ಣು ಮಕ್ಕಳಿಗೆ ಸಂಘಗಳಿಗೆ ಸಹಾಯ ಮಾಡುತ್ತಾ ಹಲವಾರು ಕಾರ್ಯಕ್ರಮಗಳನ್ನು ಮಾಡಿ ಸಮರ್ ಫೌಂಡೇಶನ್ ಸಂಸ್ಥೆಯು ತನ್ನದೇ ಆದ ಹೆಸರನ್ನು ಮಾಡುತ್ತಾ ಬಂದಿದೆ ಸನ್ಮಾನ್ಯ ಶ್ರೀ ಸತೀಶ್ ಜಾರಕೋಳಿ ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಸಮರ್ಥ್ ಫೌಂಡೇಶನ್ ವತಿಯಿಂದ ತಮ್ಮ ಸಂಸ್ಥೆಯ ಮಹಿಳೆಯರಿಗೆ ಸುಮಾರು ಎರಡುನೂರು ಸೀರೆಗಳನ್ನು ಉಡುಗೊರೆಯಾಗಿ ನೀಡಲಾಯಿತು ಈ ಕಾರ್ಯಕ್ರಮದಲ್ಲಿ ಊರಿನ ಗಣ್ಯರು ಎನ್ ಜಿ ಒ ಅಧ್ಯಕ್ಷರಾದ ಸುಜಾತಾ ಬೇಟೆಗಾರ್ ಹಾಗೂ ಇನ್ನುಳಿದ ಮಹಿಳಾ ಸಂಘದ ಸದಸ್ಯರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು ಸಮಾಜಮುಖಿ ಕೆಲಸ ಹಾಗೂ ಬಡವರ ಸೇವೆಗಾಗಿ ನಮ್ಮ ಸಮರ್ ಫೌಂಡೇಶನ್ ಎನ್ಜಿಒ ಸದಾ ಸೇವೆಗೆ ಸಿದ್ಧ ಎಂದು ಅಧ್ಯಕ್ಷರಾದ ಶ್ರೀಮತಿ ಸುಜಾತಾ ಬೇಟೆಗಾರ್ ಹೇಳಿದರು ವರದಿ ಪ್ರಶಾಂತ್ ಎಸ್ ನಾಗನೂರಿ ಪಬ್ಲಿಕ್ ನೆಟ್ವರ್ಕ್ ಕರ್ನಾಟಕ